Dakshina Kannada ವರ್ತಕರ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ bantwala ಇದರ 14ನೇ ಸಂಗಬೆಟ್ಟು ಶಾಖೆಯ ಉದ್ಘಾಟನಾ ಸಮಾರಂಭ ನವೆಂಬರ್ 8ರಂದು ನಡೆಯಲಿದೆ. ಸುದರ್ಶನ್ ಕಾಂಪ್ಲೆಕ್ಸ್ನಲ್ಲಿ ನಡೆಯುವ ಉದ್ಘಾಟನಾ ಸಮಾರಂಭದಲ್ಲಿ ಪರಮ ಪೂಜ್ಯ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿ ಶ್ರೀ ಜೈನ ಮಠ ಮೂಡಬಿದ್ರೆ ಇವರ ಉಪಸ್ಥಿತಿಯೊಂದಿಗೆ bantwala ಶಾಸಕ ರಾಜೇಶ್ ನಾಯ್ಕ್ ದೀಪ ಪ್ರಜ್ವಲನೆ ಮಾಡಲಿದ್ದಾರೆ. ಮಾಜಿ ಸಚಿವ ಬಿ ರಮಾನಾಥ ರೈ ಶಾಖೆಯನ್ನು ಉದ್ಘಾಟಿಸಲಿದ್ದು ಹಾಗೂ ಇನ್ನಿತರ ಗಣ್ಯರು ಭಾಗವಹಿಸಲಿದ್ದಾರೆ.
ಈಗ 21 ವರ್ಷವನ್ನು ಪೂರೈಸಿ ಈಗಾಗಲೇ bantwala ತಾಲೂಕಿನಾದ್ಯಂತ ನಾವು 12 ಶಾಖೆಗಳನ್ನು, 11 ಶಾಖೆಗಳನ್ನು ಈಗಾಗಲೇ ನಾವು ಆರಂಭ ಮಾಡಿದ್ದೇವೆ. ಕಳೆದ 2 ವರ್ಷಗಳ ಹಿಂದೆ ಇದನ್ನು ಜಿಲ್ಲಾ ಕಾರ್ಯವ್ಯಾಪ್ತಿಗೆ ವಿಸ್ತರಿಸಿಕೊಂಡು ಜಿಲ್ಲೆಯಲ್ಲಿ ಕೂಡ 2 ಶಾಖೆಗಳು ಈಗಾಗಲೇ ಒಂದು ಮೂಡುಬಿದಿರೆಯಲ್ಲಿ, ಇನ್ನೊಂದು belthangady ಯ ಕಲ್ಲೇರಿಯಲ್ಲಿ ಶಾಖೆಗಳನ್ನು ಆರಂಭ ಮಾಡಿ ಈ ಸಂಸ್ಥೆ ಇವತ್ತು ಜಿಲ್ಲಾ ಮಟ್ಟಕ್ಕೆ ಕಾರ್ಯವ್ಯಾಪ್ತಿಯನ್ನು ಹೊಂದಿದೆ. ಇದೀಗ ನಾವು ಸಂಗಬೆಟ್ಟಿನಲ್ಲಿ ಒಂದು ಶಾಖೆಯನ್ನು ಹೊಸದಾಗಿ ನಮ್ಮ bantwala ತಾಲೂಕಿನ ಸಂಗಬೆಟ್ಟು ಗ್ರಾಮದಲ್ಲಿ ಮೂಡುಬಿದಿರೆ ಬಾರ್ಡರಲ್ಲಿ ಆರಂಭ ಮಾಡ್ತಾ ಇದ್ದೇವೆ. ನಮಗೊಂದು ಆ ಒಂದು ಕಟ್ಟಡ, ನಮಗೆ ಸ್ವಂತ ಕಟ್ಟಡ ನಮಗೆ ಒಂದು ಖರೀದಿ ಮಾಡುವಂಥ ಒಂದು ಸಂದರ್ಭ ಬಂದಿತ್ತು. ಆ ಪ್ರಕಾರ ಒಂದು ಕಟ್ಟಡ ಮಳಿಗೆಯನ್ನು ಖರೀದಿ ಮಾಡಿಕೊಂಡು ಅದರಲ್ಲಿ ನಮ್ಮ ಶಾಖೆಯನ್ನು ತೆರೆಯುವುದಂತ ನಾವು ತೀರ್ಮಾನ ಮಾಡಿಕೊಂಡು ಈಗಾಗಲೇ 14ನೇ ತಾರೀಕು, ಸಾರಿ, 14ನೇ ಶಾಖೆಯನ್ನು ನಾಡ್ದು 8ನೇ ತಾರೀಕು ಶನಿವಾರ ದಿವಸ ನಾವು ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ನಾವು ಈಗಾಗಲೇ ಅದಕ್ಕೆ ಕಾರ್ಯೋನ್ಮುಖರಾಗಿದ್ದೇವೆ. ಬಹುಶಃ ಸಂಘದ ಬಗ್ಗೆ ನಿಮಗೆಲ್ಲ ಈಗಾಗಲೇ ಗೊತ್ತಿದ್ದ ಹಾಗೆ ನಮ್ಮ ಸಂಸ್ಥೆಯು 14, ಈಗ ಸೇರಿ 14 ಶಾಖೆ ಇರ್ತದೆ. 14 ಶಾಖೆಯಲ್ಲಿ ನಾವು 3 ಶಾಖೆಗಳು ನಮ್ಮ ಸ್ವಂತ ಕಟ್ಟಡದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇವೆ. ಈಗಾಗಲೇ ಒಂದು ಸರಪಾಡಿಯಲ್ಲಿ ನಿವೇಶನವನ್ನು ಖರೀದಿ ಮಾಡಿಕೊಂಡು ಅಲ್ಲಿ ಮಾವಿನಕಟ್ಟೆ ಎಂಬ ಪ್ರದೇಶದಲ್ಲಿ ಒಂದು ಕಟ್ಟಡವನ್ನು ಕಟ್ಟಿ ನಮ್ಮ ಶಾಖೆಯೊಂದಿಗೆ 2 ಇತರ ಮಳಿಗೆಗಳನ್ನು ಮಾಡಿ ಅದು ಅಲ್ಲಿ ಕೂಡ ಕೆಲಸವನ್ನು ನಿರ್ವಹಿಸ್ತೇವೆ. ಅದ ನಂತರ ಬೆಂಜನ ಪದದಲ್ಲಿ ಕೂಡ ನಾವು ಮಾಡಿದಂಥ ಶಾಖೆ ಅದು ಕೂಡ ನಮ್ಮ ಸ್ವಂತ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇದೀಗ ಸಂಗಬೆಟ್ಟಿನಲ್ಲಿ ಮಾಡಿದಂಥ ಈ ಒಂದು ಶಾಖೆ ಕೂಡ ನಾವು ಅದನ್ನು 2 ಅಂಗಡಿ ಮಳಿಗೆಗಳನ್ನು ಖರೀದಿ ಮಾಡಿಕೊಂಡು ಅದನ್ನು ಸಹಕಾರಿ ಬ್ಯಾಂಕಿಂಗ್ ವ್ಯವಸ್ಥೆ ಮಾಡೋದಕ್ಕಾಗಿ ಅಲ್ಲಿ ಕೂಡ ಶಾಖೆಯನ್ನು ತೆರೆದಿದ್ದೇವೆ. ಅದರ ಶಾಖಾಧಿಕಾರಿಯಾಗಿ ನಮ್ಮ ಮೋಹನ್ ಜಿ ಮೂಲ್ಯರವರು ಬಹುಶಃ ರಾಯಿ ಶಾಖೆಯಲ್ಲಿ ಕೆಲಸ ನಿರ್ವಹಿಸ್ತಾರೆ. ಈಗ ನಮ್ಮೊಂದಿಗೆ ಸೇರ್ತಾ ಇದ್ದಾರೆ. ಅವರು ಇವತ್ತು ಈಗ ನಾವು ಫೀಲ್ಡ್ ವರ್ಕಿಗೆ ಮತ್ತು ಗೆಸ್ಟ್ಗಳಿಗೆ ಆಮಂತ್ರಣ ಪತ್ರಿಕೆ ಕೊಡಲಿಕ್ಕೆ ಹೋದವರು ಬರ್ತಾ ಇದ್ದಾರೆ. ಅವರು ಈ ಒಂದು ಶಾಖೆಯ ಪ್ರಬಂಧಕರಾಗಿ, ನಮ್ಮ ಹಿರಿಯ ಅವರು ಪ್ರಬಂಧಕರಾಗಿ ರಾಯಿಯಲ್ಲಿ ಕೆಲಸ ನಿರ್ವಹಿಸ್ತಾಯಿದ್ರು. ಮುಂದಕ್ಕೆ ಅವರು ಆ ಶಾಖೆಯಲ್ಲಿ ಅವರ ಗ್ರಾಮದಲ್ಲಿ ಅವರ ಊರಿನ ಮನೆಯ ಪಕ್ಕ ಒಂದು ಶಾಖೆಯನ್ನು ತೆರೀತಾ ಇದ್ದಾರೆ. ಅದರಲ್ಲಿ ಅವರು ಶಾಖಾಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ.